ಕರ್ನಾಟಕ ವಿದ್ಯಾವರ್ಧಕ ಸಂಘ ಈ ನಾಡಿನ ಹೆಮ್ಮೆಯ ಸಂಘ, ಕನ್ನಡದ ಶಕ್ತಿ ಕೇಂದ್ರ, ಪರ್ಯಾಯ ಸರ್ಕಾರ, ಕನ್ನಡದ ಪವಿತ್ರ ಗುಡಿ ಇತ್ಯಾದಿ ಹೆಸರುಗಳಿಂದ ಇಡೀ ನಾಡಿನಾದ್ಯಂತ ಪ್ರಸಿದ್ಧಿ ಹೊಂದಿದಂಥ ಸಂಘ. ಮ- ಮರಾಠಿ ಭಾಷೆ ಈ ಭಾಗದಲ್ಲಿ ಆವರಣವಾದಾಗ ಕನ್ನಡಕ್ಕೆ ಪ್ರಾಮುಖ್ಯತೆ ಬರಬೇಕು, ಕನ್ನಡ ಸಾರ್ವಭೌಮ ಆಗಬೇಕು ಅನ್ನುವ ಉದ್ದೇಶದಿಂದ ಸ್ಥಾಪನೆಯಾದಂಥ ಸಂಘ ಕರ್ನಾಟಕ ವಿದ್ಯಾವರ್ಧಕ ಸಂಘ. ಕನ್ನಡ, ಕರ್ನಾಟಕ, ಕರ್ನಾಟಕದ ನೆಲ, ಜಲ, ಭಾಷೆ, ಸಂಸ್ಕೃತಿ ಈ ಎಲ್ಲವುಗಳನ್ನ ಸಂರಕ್ಷಿಸಿ ಬೆಳೆಸುವ ಉದ್ದೇಶದಿಂದ ಹುಟ್ಟಿದಂಥ ಸಂಘ ಕರ್ನಾಟಕ ವಿದ್ಯಾವರ್ಧಕ ಸಂಘ. ನೂರ ನೂರು ವರ್ಷಗಳ ಇತಿಹಾಸವನ್ನು ಹೊಂದಿದಂಥ ಕರ್ನಾಟಕ ವಿದ್ಯಾವರ್ಧಕ ಸಂಘ ನೂರ ಮೂವತ್ತೈದು ವರ್ಷಗಳನ್ನ ಪೂರೈಸಿ ನೂರ ಮೂವತ್ತ ಆರನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡಿದೆ. ಕನ್ನಡಕ್ಕೆ ಕುತ್ತು ಬಂದಾಗ ಸಿಂಹ ಗರ್ಜನೆ ಮಾಡಿದಂತ ಏಕೈಕ ಸಂಘ ಕರ್ನಾಟಕ ವಿದ್ಯಾವರ್ಧಕ ಸಂಘ. ಮೈಸೂರು ರಾಜ್ಯದ ಹೆಸರು ಹೋಗಿ ಕರ್ನಾಟಕ ಎಂಬ ನಾಮಕರಣ ಆಗಬೇಕು, ಅಖಂಡ ಕರ್ನಾಟಕ ರಚನೆ ಆಗಬೇಕು ಅಂತ ಹೇಳಿ ಏಕೀಕರಣ ಚಳವಳಿ, ಗೋಕಾಕ್ ಚಳವಳಿ ಮುಂತಾದ ಚಳವಳಿಗಳ ನೇತೃತ್ವವನ್ನು ವಹಿಸಿದಂತಹ ಸಂಘ ಕರ್ನಾಟಕ ವಿದ್ಯಾವರ್ಧಕ ಸಂಘ. ಇಂತಹ ಸಂಘದ ಚುನಾವಣೆ ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ರವಿವಾರ ಜರುಗಲಿದೆ. ಚುನಾವಣೆಯ ರಂಗು ಏರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಹಿತೈಷಿಗಳು, ಪಾಪು ಬಳಗದ ಅಭಿಮಾನಿಗಳು, ಸಾಹಿತಿಗಳು, ಕಲಾವಿದರು ಕೂಡಿ ಒಂದು ಬಲಿಷ್ಠವಾದ ತಂಡವನ್ನ ರಚನೆ ಮಾಡಬೇಕು. ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಶಕ್ತಿ ತುಂಬುವಂತ ಒಂದು ತಂಡ ಬರಬೇಕು, ಅವರು ಪದಾಧಿಕಾರಿಗಳಾಗಿ ಆಯ್ಕೆ ಆಗಬೇಕು ಅನ್ನೋ ಉದ್ದೇಶದಿಂದ ಹತ್ತು ಹಲವಾರು ಬಾರಿ ಚರ್ಚೆಗಳು, ಮೀಟಿಂಗ್ಗಳು, ಸಭೆಗಳು ನಡೆದು ಒಂದು ಪ್ರಬಲವಾದ ತಂಡವನ್ನ ಪಾಪ್ ನಾಡೋಜ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಬಳಗದವರು ರಚನೆ ಮಾಡಿಕೊಂಡಿದ್ದಾರೆ. ನಮ್ಮ ತಂಡದ ಪ್ರಮುಖ ಆಶೆ ಅಂತ ಕೇಳಿದರೆ, ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಆರ್ಥಿಕ ಬಲವನ್ನು ತುಂಬಬೇಕು. ಸರ್ಕಾರದಿಂದ ನಿಯಮಿತವಾಗಿ ಬರುವ ಅನುದಾನವನ್ನ ಹೊರತುಪಡಿಸಿ ಕಳೆದ ಮೂರುವರೆ ವರ್ಷಗಳಲ್ಲಿ ಸರ್ಕಾರದಿಂದ ಯಾವುದೇ ಅಭಿವೃದ್ಧಿ ಅಥವಾ ಕಾರ್ಯಕ್ರಮಗಳಿಗೆ ಅಥವಾ ವಿಶೇಷ ಕಾರ್ಯಕ್ರಮಗಳಿಗೆ ಅಂತ ಹೇಳಿ ಯಾವುದೇ ಅನುದಾನವನ್ನ ಈ ಆಡಳಿತ ಮಂಡಳಿ ಪಡೆದುಕೊಂಡಿಲ್ಲ. ಆದ್ದರಿಂದ ಹೆಚ್ಚಿನ ಅನುದಾನವನ್ನು ತರುವಂತ ಬಲಿಷ್ಠ ತಂಡ ಬರಬೇಕು ಅಂತ ಹೇಳಿ ಸಾಹಿತಿಗಳು, ಕಲಾವಿದರು, ಕನ್ನಡ ಪರ ಹೋರಾಟಗಾರರ ಆಶಯ ಆಗಿದೆ. ಆ ಆಶಯದೊಂದಿಗೆ ಕರ್ನಾಟಕ ವಿದ್ಯಾವರ್ಧಕ ಸಂಘಕ್ಕೆ ಆರ್ಥಿಕ ಬಲವನ್ನು ತರಬೇಕು, ಹೆಚ್ಚಿನ ಅನುದಾನವನ್ನು ತರಬೇಕು ಮತ್ತು ಇಲ್ಲಿ ಖಾಯಂ ನೌಕರರ ನೇಮಕಾತಿ ಆಗಬೇಕು. ನಮ್ಮ ನಿಯಮಗಳಲ್ಲಿ ಅವಕಾಶ ಇದೆ ಮತ್ತು ನಮ್ಮ ಸಂಘದ ನೌಕರದಾರರಿಗೆ ಪಿಂಚಣಿ ವ್ಯವಸ್ಥೆ ಮಾಡಬೇಕು. ಅಲ್ಲದೆ ಯಾವುದೇ ತಾರತಮ್ಯವಿಲ್ಲದೆ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕಾರ್ಯಕ್ರಮಗಳನ್ನ ಎಲ್ಲ ಸದಸ್ಯರ ಅನುಮತಿಯಂತೆ ಎಲ್ಲರಿಗೂ ಮುಕ್ತವಾಗಿ ಅವಕಾಶ ಕೊಡಬೇಕು ಎನ್ನುವ ಧ್ಯೇಯದೊಂದಿಗೆ ನಗುಮುಖದಿಂದ ಎಲ್ಲರನ್ನು ಸಂಘಕ್ಕೆ ಸ್ವಾಗತಿಸಿ, ಅವರಿಗೆ ಸ್ಪಂದಿಸಿ ಒಂದು ಹೋರಾಟ ಮನೋಭಾವನೆಯನ್ನ ಮತ್ತು ಒಂದು ಉತ್ತಮವಾದ ವಾತಾವರಣವನ್ನ ನಿರ್ಮಿಸಬೇಕು ಅಂತ ಹೇಳಿ ನಾವು ತಂಡವನ್ನ ರಚನೆ ಮಾಡಿದ್ದೇವೆ. ನಮ್ಮ ತಂಡದ ನಾಯಕತ್ವವನ್ನ ನಮ್ಮ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು, ಹೋರಾಟಗಾರರು ಆದಂತಹ ಖ್ಯಾತ ನ್ಯಾಯವಾದಿಗಳಾದಂತಹ ಮೋಹನ್ ಲಿಂಬಿಕಾಯಿ ಅವರು ವಹಿಸಿಕೊಂಡಿದ್ದಾರೆ. ಅವರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಶರಣಪ್ಪ ಕೊಟಗಿ ಅವರು, ಅವರು ಕೂಡ ಹಲವಾರು ಹೋರಾಟಗಳನ್ನ ಧಾರವಾಡದಲ್ಲಿ ಮಾಡಿದ್ದಾರೆ. ಮತ್ತೆ ಅವರದೇ ಆದ ಶಿಕ್ಷಣ ಸಂಸ್ಥೆಯ ಮೂಲಕ ಮಕ್ಕಳನ್ನ ಉದ್ಧರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ಮನೋಜ್ ಪಾಟೀಲ್, ಸಂಯುಕ್ತ ಕರ್ನಾಟಕ ಪತ್ರಿಕೆಯ ವಿಶ್ರಾಂತ ಸಂಪಾದಕರು ಮತ್ತು ಖ್ಯಾತ ಬರಹಗಾರರಿದ್ದಾರೆ. ಕೋಶಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಆರ್ಥಿಕ ಬದ್ಧತೆ ಬರಬೇಕು, ನಮ್ಮ ಆರ್ಥಿಕ ವ್ಯವಹಾರಗಳಲ್ಲಿ ಪಾರದರ್ಶಕ ಬರಬೇಕು ಅಂತ ಹೇಳಿ ನಿವೃತ್ತ ಜಂಟಿ ನಿರ್ದೇಶಕರು, ಸಹಕಾರಿ ಸಂಘಗಳ ಜಂಟಿ ನಿರ್ದೇಶಕರಾದಂತಹ ವೀರಣ್ಣ ಎಳಲಿ ಅವರು ಕೋಶಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ನಾನು ಪ್ರಕಾಶ್ ಉಡಿಕೇರಿ, ನ್ಯಾಯವಾದಿ ಮತ್ತು ವಿದ್ಯಾರ್ಥಿ ದಶೆಯಿಂದಲೇ ಹಲವಾರು ಚಳವಳಿಗಳಲ್ಲಿ ಭಾಗವಹಿಸಿದಂತವನು. ನಾನು ಪ್ರಧಾನ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಜೊತೆಗೆ ಸಹಕಾರ್ಯದರ್ಶಿಯಾಗಿ ಅತ್ಯಂತ ಕ್ರಿಯಾಶೀಲ ಬರಹಗಾರ ಮಾರ್ತಂಡಪ್ಪ ಕತ್ತಿ ಅವರು ಮಾಡ್ತಾ ಇದ್ದಾರೆ. ಎಸ್ ಸಿ ಎಸ್ ಟಿ ಮೀಸಲು ಕಾರ್ಯಕಾರಿ ಮಂಡಳಿ ಸದಸ್ಯ ಸ್ಥಾನಕ್ಕೆ ಪ್ರಾಧ್ಯಾಪಕರು ಮತ್ತು ಬರಹಗಾರರು ಮತ್ತು ಮಾಧ್ಯಮದ ಮಿತ್ರರಾದಂತಹ ಡಾಕ್ಟರ್ ವಿಶ್ವನಾಥ್ ಚಿಂತಾಮಣಿ ಅವರು ಮಾಡಿದರೆ, ತಾವೆಲ್ಲ ಕವಿ ಐರ್ಶಂಗ್ ಅವರ ಹೆಸರನ್ನ ಕೇಳಿದ್ದೀರಿ. ಸೈಕಲ್ ಕವಿ ಅಂತ ಹೇಳಿ ಬಹಳ ಪ್ರಸಿದ್ಧಿಯನ್ನ ಪಡೆದವರು, ಸರಳ ಜೀವಿ. ಅವರ ಮಗಳು ಜೆ ಎಸ್ ಎಸ್ ಕಾಲೇಜಿನಲ್ಲಿ ಪ್ರಾಧ್ಯಾಪಕಿಯಾದಂತಹ ಡಾಕ್ಟರ್ ರತ್ನ ಅಯ್ಯರ್ ಸಂಘ ಅವರು ಮಹಿಳಾ ಮೀಸಲು ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಕೂಡ ಒಬ್ಬ ಮಹಿಳಾ ಬರಹಗಾರ್ತಿಯಾಗಿ ಈ ನಾಡಿನಾದ್ಯಂತ ಖ್ಯಾತಿಯನ್ನು ಹೊಂದಿದ್ದಾರೆ. ಮತ್ತು ಉಳಿದ ಏಳು ಸ್ಥಾನಗಳಿಗೆ ನಮ್ಮ ಮಿತ್ರರಾದಂತಹ ವಿಶ್ವನಾಥ್ ಅಮರ್ ಶೆಟ್ಟಿ ಅವರು, ಸಂತೋಷ್ ಪಟ್ಟಣ ಶೆಟ್ಟಿ ಅವರು, ಪ್ರಭು ಹಂಚನಾಳ್ ಅವರು, ಪ್ರಭು ಕುಂದರ್ಗಿ ಅವರು, ಆ, ಹಾಗೇನೆ.